ಏನಾಯ್ತು ಇವ್ರೆ?
My lord, contact ಮಾಡಕ್ ರೀಚ್ ಆಗ್ತಾ ಇಲ್ಲ. I prefer only 2 days time, my lord. Kindly have it on Tuesday.
ಅಲ್ಲಿಗೆ ನಿಮ್ ಕ್ಲೈಂಟ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆಯ್ತು.
ಇಲ್ಲ my lord, ಅದೇ ನೆಟ್ವರ್ಕ್ ಇಶ್ಯೂ ಇದೆ. ಬೆಳಗ್ಗೆಯಿಂದ ಟ್ರೈ ಮಾಡ್ತಾ ಇದ್ದೀನಿ.
ಎಲ್ಲಿದಾರೋ ನಿಮ್ client?
Reach Is in Chennai.
Andaman, Nicobar?
ಅಲ್ಲ, ಚೆನ್ನೈ ಅಲ್ಲಿ ಇದಾರೆ my lord. Mostly ಏನೋ
ಮತ್ತೆ ಚೆನ್ನೈನಲ್ಲೇ ನೆಟ್ವರ್ಕ್ ಇಶ್ಯೂನಾ?
ಅಲ್ಲ, ಕೆಲ್ಸದಲ್ಲಿ ಏನಾದ್ರು ಇರ್ಬೋದೇನೋ ಗೊತ್ತಾಗ್ಲಿಲ್ಲ.
ಏ ಕೆಲಸದಲ್ಲಿದ್ರು ಕೂಡ ಎರಡೆರಡು ನಿಮಿಷಕ್ಕೆ ಒಂದ್ಸತಿ ಮೊಬೈಲ್ ತೆಗೆದು ನೋಡ್ತಾನೆ ಇರ್ತಾರೆ.
ಮೆಸೇಜ್ ಹಾಕಿದ್ದೀನಿ. ಅದೇನಾಗಿದೆ ಗೊತ್ತಾಗ್ಲಿಲ್ಲ. Kindly have it on Tuesday.
ಏನಾಗಿದೆಯೋ ಗೊತ್ತಾಗ್ಲಿಲ್ಲ ಅಂದ್ರೆ ಬಿಟ್ಬಿಡಿ ಅಷ್ಟೇನೆ.
Kindly have it on finally on Tuesday, my lord.
At request of both, relist this matter finally on 31st. 10 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಬೆಳಗ್ಗೆ ನೀವು ನಾನೇ ನಿಮ್ ಜಾಗದಲ್ಲಿ ಇದ್ದಿದ್ರೆ ಬೆಳಗ್ಗೆ ಇದನ್ನ ಮಾಡಿಸ್ಬಿಟ್ಟು ವಾಪಸ್ ಅದನ್ನ ತರ್ಸಿಸಿ ಇಲ್ಲಿ ಡೌನ್ಲೋಡ್ ಹಾಕೊಂಡು ಫೋಟೋ ಕಾಪಿ ಇದು ಸಾಫ್ಟ್ ಕಾಪಿ ಕೊಡ್ತಾ ಇದೀವಿ ಸ್ವಾಮಿ, ಒರಿಜಿನಲ್ ಕಾಪಿನ ನಾನು ಸೋಮವಾರದ ದಿನ ಫೈಲ್ ಮಾಡ್ತೀನಿ ಅಂದ್ರೆ ಮುಗ್ದೋಗ್ತಿತ್ತು. 10 ಸತಿ ಮಾಡ್ಬೋದಾಗಿತ್ತು ಬೆಳಗಿಂದ ಈ ತರದ. Not once. ಬೆಳಗಾವಿನಲ್ಲಿ ನೋಟ್ರಿ ಇದ್ದಾರೆ, ನೀವು ಯಾವ್ದು ಆಸ್ಪತ್ರೆಗೆ ಸೇರಿದಿರಿ, ಅಲ್ಲಿ ಹೋಗ್ತಾನೆ, ಡೌನ್ಲೋಡ್ ಮಾಡ್ಕೋತಾನೆ, ಅವ್ನು ಪ್ರಿಂಟ್ಔಟ್ ಕೊಡ್ತಾನೆ, ಅದ್ರ ಮೇಲೆ ಕರ್ಕೊಂಡು ಹೋಗ್ತೀರಿ ನೋಟ್ರಿನಲ್ಲಿ. ಯೂಶುವಲ್ ಚಾರ್ಜಸ್ ₹20 ಇದ್ರೆ ಸ್ಪೆಷಲ್ ಚಾರ್ಜಸ್ ಅಂತ ಮನೆಗೆ ಹಿಂದೆ ಬಂದು ಡಾಕ್ಟರ್ ಟ್ರೀಟ್ ಮಾಡ್ರೆ ಮನೆಗೆ ವಿಸಿಟಿಂಗ್ ಚಾರ್ಜಸ್ ಅಂತ ಇಸ್ಕೊಳ್ಳೋರು. ಹಂಗಿನ್ ಸ್ವಲ್ಪ ಜಾಸ್ತಿ ಕೊಡ್ತೀರಿ. ನೋಟ್ರೈಸ್ ಮಾಡ್ಕೊಡ್ತಾನೆ, ಬರ್ತಾನಪ್ಪ. ನಿಮ್ ಕಾರಲ್ಲೇ ಕರ್ಕೊಂಡು ಹೋಗ್ತೀರಿ, ನಿಮ್ ಕಾರಲ್ಲೇ ಕರ್ಕೊಂಡ್ ಬರ್ತೀರಿ. ಅದಕ್ಕೆ ಏನ್ ಮಹಾ ಕೆಲವು ದಿವಸ ಕೊಡೋ ಪ್ರಶ್ನೆನೇ ಇಲ್ಲ. ಈಗಾಗ್ಲೇ ಕೊಟ್ಟಿದ್ದ ಟೈಮ್ ಎಲ್ಲ ಮುಗ್ದೋಗಿದೆ. ನಾನು ನನ್ನ ಕೆಲಸ ಮಾಡ್ತೀನಿ, ವಜಾ ಮಾಡ್ಬಿಟ್ಟಿರ್ತೀನಿ ಅಪೀಲ್ನ. ನೀವು ನಿಧಾನಕ್ಕೆ ಏನ್ ಬೇಕೋ ಮಾಡ್ಕೊಳ್ಳಿ. ಯಾರು ಬೇಡ ಅಂದ್ರು ಅದಕ್ಕೋಸ್ಕರನೇ ವೆಕೇಶನ್ ಮುಂಚೆಯಿಂದ 2 ವಾರ ಕೊಟ್ಟು 4 ಅಡ್ಜರ್ನ್ಮೆಂಟ್ ಕೊಟ್ಟು ಎಲ್ಲಾ ಜೂನಿಯರ್ಸ್ ನಿಮ್ಮ ಆಫೀಸಲ್ಲಿ ಇರೋರೆಲ್ಲ ಬಂದು ಎಲ್ಲ ಮುಗಿದು ಇವತ್ತು ಬೆಳಗ್ಗೆನೂ ಒಬ್ರು ಕೇಳಿ ಕೊನೆಗೆ ನೀವು ಬಂದಿದ್ದೀರಿ. ಅಯ್ಯೋ, ಅದು ಅಷ್ಟೊಂದೆಲ್ಲ ಟೆನ್ಷನ್ನೇ ಇಲ್ಲ. ರಾತ್ರಿ ಕೂತ್ರೆ ರಾಣಿ ಚೆನ್ನಮ್ಮದಲ್ಲಿ ಬೆಳಗ್ಗೆ ಬಂದು ಬಿದ್ದೋಗ್ಬಿಡುತ್ತೆ ಡಬಾರ್ ಅಂತ. 3 ದಿವಸ ಯಾಕೆ? ಅದು ಬೇಡ ಅಂದ್ರೆ 4 ಬಸ್ ಇದೆ ಈಗ, ಗೊತ್ತಾಯ್ತಲ್ಲ. ಬೆಳಗ್ಗೆ 12 ಗಂಟೆಗೆ ಬೆಳಗಾಮಲ್ಲಿ ಕೂತ್ರೆ 10 ಗಂಟೆಗೆ ಬೆಂಗಳೂರಿನಲ್ಲಿ ಬಂದು ಬಿದ್ಬಿಡ್ತಾನೆ. ಬೆಳಗಾಂ ಚೆನ್ನೈ. ನಾನು ಅದೇ ಬಸ್ಸಲ್ಲೇ ಬರ್ತಾ ಇದ್ದೆ. ನೀವು ನಂಗೆ ಅವೆಲ್ಲ ಏನು ಹೇಳಬೇಡಿ, ಗೊತ್ತಾಯ್ತಲ್ಲ. ಬೇಕಾದಷ್ಟಿದೆ. ಅರ್ಧ ಅರ್ಧ ಗಂಟೆಗೆ ಬೆಂಗಳೂರಿಗೆ ಬಸ್ ಇದೆ, 12 ಟ್ರೈನ್ ಓಡಾಡುತ್ತೆ. ಮಾಡೋ ಮನ್ಸಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. Finally 30th. If you don't do it on 30th, you can take it, the orders will be passed. ಒಂದು ವೀನಸ್ ಸರ್ಕಸ್ ಅಂತ ಬೆಂಗಳೂರಿನಲ್ಲಿ ಇತ್ತು, ಬಂದಿತ್ತು.
ಈ ರೈಲ್ವೆ ಪ್ಲಾಟ್ಫಾರ್ಮ್ ರೋಡ್ ಹತ್ರ ಅಲ್ಲೊಂದು ಹೈ ಟೆನ್ಷನ್ ವೈರ್ ಹೋಗುತ್ತೆ. ಹೈ ಟೆನ್ಷನ್ ವೈರ್ ಕೆಳಗಡೆ ಇವನ್ ಡೇರೆ ಹಾಕಕ್ ಬಿಟ್ಬಿಟ್ಟಿದ್ದಾರೆ. ಸ್ಮಶಾನದ ಹಿಂಭಾಗ, ಜಸ್ಟ್ ಸ್ಮಶಾನದ ಹಿಂಭಾಗ. ಆ ಸ್ಮಶಾನದಲ್ಲಿ ಒಬ್ಬ ಸಾಧು ಬಾಬಾ ಲಕ್ಷ್ಮಣಗಿರಿ ಅಂತ ಮಕ್ಕಳನ್ನೆಲ್ಲ ಕೊಲ್ತಾ ಇದ್ದ for his black magic. That matter was tried in our court hall number 1 in City Civil Court. I think Justice Navadgi ಅವರೆಲ್ಲ ಇದ್ದಾಗ ಮ್ಯಾಟರ್ ಮುಗೀತು. ಸಾಧು ಬಾಬಾ ಲಕ್ಷ್ಮಣಗಿರಿ ಅಂತ. Just behind that this BW ಇವರು BBMPನವ್ರು ಕೊಟ್ಬಿಟ್ರು. ಆಗ ಬರೇ ಬೆಂಗಳೂರು ಕಾರ್ಪೊರೇಷನ್ BCC ಕೊಟ್ಬಿಟ್ರು. ನಾನು ಹೋಗಿದ್ದೆ ಆ ಸರ್ಕಸ್ಗೆ, ನಮ್ಮ ಫ್ಯಾಮಿಲಿಯವರ ಜೊತೆ ಎಲ್ಲ ಹೋಗಿದ್ವಿ. ಸರ್ಕಸ್ ವಾಸ್ ಆಲ್ವೇಸ್ ಏನೋ ಒಂದು ಈವೆಂಟ್ ಇನ್ ಸಮ್ಮರ್ ವೆಕೇಶನ್ ಅಲ್ಲಿ ಒಂದು event the school children. As soon as we were, after our show was over and we were returning, father observed and said, ಇವನು ನೈಲಾನ್ ಟೆಂಟ್ ಹಾಕ್ಬಿಟ್ಟಿದ್ದಾನೆ, ಮೇಲ್ಗಡೆ ಎಲ್ಲ ಸೀರಿಯಲ್ ಸೆಟ್ ಹಾಕ್ಬಿಟ್ಟಿದ್ದಾನೆ, ಹೈ ಟೆನ್ಷನ್ ವೈರ್ ಇದೆ, ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ ಅಂತ. This was on Thursday or so we were there. Saturday this happened and it caught fire and then ಸುಮಾರು ಜನ ಸತ್ತೋಗ್ಬಿಟ್ರು, ಮಕ್ಕಳು. ಆಮೇಲೆ ಏನೋ ಫಾಲ್ಸ್ ನ್ಯೂಸ್ ಟಿವಿನಲ್ಲೆಲ್ಲ, ಹುಲಿ ತಪ್ಪಿಸ್ಕೊಂಡ್ಬಿಟ್ಟಿದೆ, ಶ್ರೀರಾಮ್ಪುರದ ಕಡೆಗೆ ಬಂದಿದೆ ಅಂತ. ಮೀಡಿಯಾ ಯು ಸಿ, ಸೊ ಏನೇನೋ ಆಯ್ತು, ಟಿವಿನಲ್ಲೆಲ್ಲ ಬಂತದು. ಸೊ ಇನ್ನು ದೊಡ್ಡ ದೊಡ್ಡ ಈ ಸ್ಕೈ ಟವರ್ಸ್ ಎಲ್ಲ ಇನ್ನೂ ಬಂದಿರಲ್ಲ ಅಪಾರ್ಟ್ಮೆಂಟ್ಗಳೆಲ್ಲ ಬೆಂಗಳೂರಿನಲ್ಲಿ. ನಮ್ಮನೆ ಮೇಲೆ ನಿಂತ್ಕೊಂಡ್ರು ಕಾಣೋದು ಬೆಂಕಿ ಎಲ್ಲ. ನಾವು ನೋಡಿದ್ವು, ಎಲ್ಲ ಆಯ್ತು. ಆಮೇಲೆ ಅನ್ಕೊಂಡ್ರು ನಮ್ಮ ಫಾದರ್ ಹೇಳಿದ್ದು ನಿಜ ಆಯ್ತು ನೋಡಿ, ಹಂಗಾಗ್ಬಿಡ್ತು ಅಂತಂದ್ಬಿಟ್ಟು ಅಂತ. ನೆಗ್ಲಿಜೆನ್ಸ್ ಮೇಲೆ 304 ಎಗೆ BBMP officials also no prosecuted, the engineer and all. The judgment came. By the time I think the people who have died must have taken two more births. Therefore, Honorable Supreme Court says the trial, especially the criminal trial, must be swift. The witnesses should be summoned before the court where they can depose before the court when their memory is green. And one should not forget that the judgment that would be passed and the culprits are brought to the book before the public memory fades. Same thing happened to this Gangaram building. ಅಲ್ಲಿನೂ ಹೋಯ್ತು, ಬಿಲ್ಡಿಂಗ್ ಬಿತ್ತು. ಇಲ್ಲಿ ವೀನಸ್ ಸರ್ಕಸ್ ಆಯ್ತು. ಈ ತರ ಹತ್ತು ಹಲವು ದುರಂತಗಳಿಗೆ ನಮ್ಮಲ್ಲೇನು ಇಲ್ಲ. So that's why Supreme Court in the recent matter in that Gujarat, when suo motu action was taken by the court and a challenge was made that there was no proper complaint and suo motu registering the case is incorrect in respect of that bridge collapse. Supreme Court dismissed it, stating that right action has been at least taken by the court.
So you can't be outside the society. You are part of the society. Independency of the judiciary is established only to see that we decide these things. So election petitions ಹಾಗೆ ಆಗ್ಬೇಕು. ತಪ್ಪು ಹೇಳಿದ್ರೆ ಅಥವಾ ಯಾವುದೋ ಇನ್ಫಾರ್ಮೇಶನ್ ನ ಕನ್ಸೀಲ್ ಮಾಡಿ ನೀವು ಗೆದ್ದಿದ್ರೆ ಅದನ್ನ ತಕ್ಷಣದಲ್ಲಿ ಹೇಳಿ ಅವ್ರ ಕ್ಯಾಂಡಿಡೇಚರ್ನ ವಜಾ ಮಾಡಿ ಅವ್ರ ಎಲೆಕ್ಷನ್ ನ ಡಿಕ್ಲೇರ್ ಇದನ್ನ ಮಾಡಿ ಅದು ನೆಕ್ಸ್ಟ್ ಅಪಲೇಟ್ ಸ್ಟೇಜ್ಗೂ ಹೋಗಿ ಇತ್ಯರ್ಥ ಆಗಿ ಆ ಒಂದು ಟರ್ಮ್ ಒಳಗಡೆ ಅದು ತೀರ್ಮಾನ ಆಗ್ಬಿಟ್ರೆ ಮುಂದಿನ ವರ್ಷ ಸುಳ್ಳು ಹೇಳೋನ್ಗೆ ಎಚ್ಚರಿಕೆ ಆಗತ್ತೆ. ಅಷ್ಟೇ ಮಾಡಬಾರ್ದು. 5 ವರ್ಷನೋ 10 ವರ್ಷನೋ ಅವ್ನ್ ಕಂಟೆಸ್ಟ್ ಮಾಡಂಗಿಲ್ಲ, ಅವನೇ ಆಗ್ಲಿ ಅವ್ನ ಮಕ್ಕಳೇ ಆಗ್ಲಿ ಅಂತ ಹಾಕ್ಬೇಕು. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರು ಕಂಟೆಸ್ಟ್ ಮಾಡಂಗಿಲ್ಲ. ಹಂಗಾದಾಗ ಮಾತ್ರ ಏನಾದ್ರು ಬರುತ್ತೆ. Otherwise you see what happened in Bihar. I lose because of the PC Act. I make my wife as the CM candidate and get her elected. And when she gives the interview to the media, she says, she asks, ಅವನು ಮೀಡಿಯಾದವನು ಕೇಳ್ತಾನೆ ಏನ್ ಹೇಳ್ಬೇಕು ಅಂತ, ಪಕ್ಕದಲ್ಲಿ ಕೂತಿರ್ತಾನೆ, ಅಜ್ಜಿ ಕ್ಯಾ ಬೋಲ್ನಾ. We have all witnessed this. Democracy. And this is the reality in every Gram Panchayat today. Husband will be standing. ಏ ಇದಕ್ಕೆ ಸೈನ್ ಹಾಕು, ಹಾಕ್ಬೇಡ ಅಂತ. So woman empowerment is only telling the, hearing the husband who is just behind him, participating in all meetings. And she is only ಏನ್ ಇದು ಇಲ್ಲ ಬಟ್ಟೊತ್ತು ಇಲ್ಲಿ ಒತ್ಬೇಡ, ಇಲ್ಲಿ ಸೈನ್ ಹಾಕು. Is this what the real empowerment? ಹೆಬ್ಬೆಟ್ಟು ಹಾಕೋರ್ನ ಬೋರಮ್ಮ ಅಂತಲೋ ಬೋರಣ್ಣ ಅಂತಲೋ ಬರ್ಸೋದ್ ಲಿಟ್ರೇಸಿ ಅಲ್ಲ. ಅವ್ರ ಆ ಬೋರಣ್ಣ ಅಂತ ತಪ್ಪ ತಪ್ಪಾಗಿ ಬರೀದೇ ಇದ್ರು ಪರವಾಗಿಲ್ಲ, ವಿಷಯ ತಿಳ್ಕೊಂಡ್ರೆ ಸಾಕು, ನಾನ್ ಮಾಡ್ತಿರೋದು ಸರಿನಾ ತಪ್ಪು ಅಂತ. ನಿಮ್ಮ ಆ ಮೆಟೀರಿಯಲ್ ಪರ್ಟಿಕ್ಯುಲರ್ ತಮ್ಮ ಪ್ಲೀಡಿಂಗ್ಸ್ ಅಲ್ಲಿ ಇಲ್ಲ. ಅದಕ್ಕೆ ನಾನೇನ್ ಹೇಳಿದೆ ತಮ್ಗೆ, ಎಲ್ಲ ಪೋಸ್ಟಲ್ ಬ್ಯಾಲೆಟ್ಸ್ ತರ್ಸೋಣ, ನಿಮ್ ಪರವಾಗಿ ರಿಜೆಕ್ಟ್ ಆಗಿದೆಯೋ ಅವ್ರ ಪರವಾಗಿ ರಿಜೆಕ್ಟ್ ಆಗ್ಬೇಕಾದ ಅವ್ರ ಪರವಾಗಿ ಕೊಟ್ಬಿಟ್ಟಿದಾರೋ ಅದನ್ನ ಇಟ್ಕೊಳ್ಳೋಣ. ಹಾಲ್ ಹಾಲು ನೀರ್ ನೀರು, ಇದಕ್ಕೇನ್ ಮಹಾ ದೊಡ್ಡ ಎಕ್ಸರ್ಸೈಸ್ ಬೇಕಾಗಿದೆ? ಇಲ್ಲಿ ಪ್ರೊಡ್ಯೂಸ್ ಮಾಡ್ಬಿಡ್ಲಿ ಅಷ್ಟೂನು. ಇವಾಗ both of you sit together, ನಿಮ್ಗೂ ಗೊತ್ತಾಗತ್ತೆ ಅವ್ರಿಗೂ ಗೊತ್ತಾಗತ್ತೆ. ನಿಮ್ ಸಮ್ಮುಖದಲ್ಲಿ ಎಲ್ಲಾನು ಒಂದಿನ ಒಂದು afternoon I will have it, matter can be disposed of.
300 a day contention.
No, that is 300, assuming that 300 I will allow for the sake of argument. So the margin will reduce to another 300, let us say, 370, 80, whatever it is. Now, that 380, what he says is, some of the postal ballots which ought to have been rejected had been counted in your favor ಅಂತ. That cannot be another 300, you see.
Total number of ballots, postal ballots ನ ಲೆಕ್ಕಾಚಾರ ತಕೊಂಡು ರಿಜೆಕ್ಟೆಡ್ ನ ಒಂದ್ ಕಡೆ ಸಪರೇಟ್ ಮಾಡ್ಬಿಟ್ರೆ, to that extent we can straight away work it out. Now let him go through all those 300, and if it is a case for any of the postal ballots to be considered, ಅದನ್ನ ಸಪರೇಟ್ ಮಾಡಿ. ಪರ್ಸೆ ರಿಜೆಕ್ಟ್ ಆಗುವಂಥದ್ದಿತ್ತು ಅಂತಂದ್ರೆ ರಿಜೆಕ್ಟ್ ಆಗೇ ಬಿಡುತ್ತೆ. ಸೊ ಅಲ್ಲಿಗೆ 301 ಯಾವ್ದು ರಿಜೆಕ್ಟ್ ಆಗಿದ್ದು ಅದರಲ್ಲಿ ಎರಡು ಬೈಫರ್ಕೇಶನ್ ಆಯ್ತು, ಅದನ್ನ ಒಂದ್ ಕಡೆ ಇಡೋಣ. In next postal ballots which is ought to have been rejected as per the petitioner and counted in your favor, that lot we will take it out.
ಅದ್ರಲ್ಲಿ ಏನಾಗಿದೆ?
ಅದನ್ನ ತಗೊಳ್ಳೋಣ, ತಗೊಂಡು ನಿಮ್ ಪರವಾಗಿ ನೋಡೋಣ.
308 ಅಂತ coming 380. They are where they are and which they are ಅನ್ನೋದು ಹೇಳಿದ್ರು. There is no particulars at all.
ಅದಕ್ಕೆ ನಾನು ಅವ್ರನ್ನ ಸ್ಪಷ್ಟವಾಗಿ ಕೇಳಿದೆ, which are those ಅಂತ. ಅದು ಮೆಟೀರಿಯಲ್ ಪರ್ಟಿಕ್ಯುಲರ್ಸ್ ಲ್ಯಾಕಿಂಗ್ ಇದೆ. ಸೊ ನೀವು ಒಂದು ಅಪ್ಲಿಕೇಶನ್ ಹಾಕಿ, ಅವರು ಒಂದು ಅಪ್ಲಿಕೇಶನ್ ಹಾಕ್ಲಿ. All right, I will also put this question. What is the total number of postal ballots? 2000 and odd. ಆ 2000 and odd ಅಲ್ಲಿ ಕ್ಲಿಯರ್ ಆಗಿ ನಿಮ್ ಪರವಾಗಿರೋದು, ಕ್ಲಿಯರ್ ಆಗಿ ಅವ್ರ ಪರವಾಗಿರೋದನ್ನ ತೆಗ್ದಾಕ್ಬೇಡ. ಅದನ್ನ ತೆಗ್ದಾಕ್ಬಿಟ್ರೆ ಅದ್ರ ಮೇಲೆ ಏನು ತಕರಾರಿಲ್ಲ.
ರಿಕೌಂಟ್ ಮಾಡ್ದಂಗೆ ಆಯ್ತು.
ತಕರಾರಿಲ್ಲ ಅಷ್ಟ್ರ ಮಟ್ಟಿಗೆ. ರೀಕೌಂಟಿಂಗ್ ಪ್ರಶ್ನೆ ಬರ್ತಾ ಇಲ್ಲ ನಾನು. ತಕರಾರು ಇಲ್ದೇ ಇರೋದನ್ನ ಹೊಟ್ಟೋಗ್ಬಿಡುತ್ತೆ. ಸೊ ತಕರಾರ್ ಡಿಸ್ಪ್ಯೂಟೆಡ್ ಪೋಸ್ಟಲ್ ಬ್ಯಾಲೆಟ್ಸ್ ಅಷ್ಟನ್ನೇ ಲೆಕ್ಕಾಚಾರಕ್ಕೆ ತೆಗೆದುಕೊಂಡು ಕಣ್ಣಲ್ಲಿ ನೋಡ್ಬಿಡ್ಲಿ ಅವರು. Instead of wasting the judicial time on unwanted things, ಈ ಎಕ್ಸರ್ಸೈಸ್ ಮಾಡಿ ಮುಗಿಸ್ಬಿಟ್ರೆ ಮುಗ್ದೇ ಹೋಯ್ತು. It's as simple as that. I permit you. I get those postal ballots here which are in dispute. Go through that.
300 in
Whatever the number they want. ಅದು ಫಸ್ಟ್ ಮುಗಿಸ್ಬಿಡ್ಲಿ ಎಕ್ಸಸೈಸು. ಆಮೇಲೆ ಬೇಕಾದ್ರೆ ನಿಮ್ದು ಅದ್ಯಾವ್ದು ನಿಮ್ ಫೇವರ್ನಲ್ಲಿ ಬಂತು ಅನ್ನೋದನ್ನ ಅವ್ರು ಹೇಳಿ, ಮೆಟೀರಿಯಲ್ ಪರ್ಟಿಕ್ಯುಲರ್ಸ್ ಅದನ್ನು ತರ್ಸಿ ನೋಡ್ಬಿಟ್ರೆ ಆಯ್ತು. ಸಿ, ಅವ್ರಿಗೆ there is a set of rules for accepting or rejecting. With that set of rules on one hand, the postal ballots on the other hand. ನೀವು ಯಾರು ಕೌಂಟ್ ಮಾಡಿದ್ರೆ ನನ್ನ ಕೋರ್ಟ್ ಆಫೀಸರ್ ಹತ್ರ ಕೌಂಟ್ ಮಾಡಿಸ್ಬಿಡ್ತೀನಿ. ಹಾಫ್ ಆನ್ ಅವರ್ ಜಾಬ್ ಅಲ್ವಾ ರೆಡ್ಡಿ ಅವರೇ? ಯಾರಿಗಾದ್ರು ಗೊತ್ತಾಗುವಂಥದ್ದೇನ ಅದನ್ನ? ಎಲ್ಲಾರು ಒಂದ್ ಸ್ವಲ್ಪ ಸಣ್ಣ ಪುಟ್ಟ ತಾಪತ್ರಯ ಇದ್ರೆ ಅದನ್ನ ನೋಡೋದಷ್ಟೆ. ಅದರ್ವೈಸ್ ಅದಷ್ಟ್ರ ಮಟ್ಟಿಗೆ, see, this is what is called elimination method in the, that's what I am trying to do.
ನಾವು
ಒಂದು ಭಾಗ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. If the returning officer is the whole and sole, there is no scope for any election petition. So that particular point we'll have to give the margin to him. We'll give it. We'll give it. While so accepting the rejected ballot, you will definitely have a say. ಅದು ಡಿಸ್ಪ್ಯೂಟೆಡ್ ಬ್ಯಾಲೆಟ್ ಆಗುತ್ತೆ. ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀನಿ. Assuming that all those 380 is to be 308 or whatever it is that is to be counted also, only the margin matters. Your candidature will never get affected by that. Only margin matters. Now the second argument for which your friend has already understood the mind of the court and is trying to say is, okay sir, 308 is one aspect.
380.
Ah, that is gone in favor of the election ಅನ್ನೋದನ್ನ ಹೇಳ್ಬೇಕದು. ಅದಿಲ್ಲ, ಅದರಿಂದ ನಾನು ಅದು ತಗೊಳಕ್ಕಾಗಲ್ಲ. ಸೊ ಈ ಡಿಸ್ಪ್ಯೂಟೆಡ್ ಮಾತ್ರ ತಗೊಳ್ಳೋಣ. ಅದೊಂದು ರೌಂಡ್ ಆಗ್ಲಿ, ಒಂದ್ ರೌಂಡ್, ಒಂದು ಎಕ್ಸರ್ಸೈಸ್ ಆಗ್ಲಿ. ಡ್ರಾಫ್ಟ್ ಇಶ್ಯೂ ಕೊಡೋದ್ರ ಜೊತೆಗೆ either of you or both of you or jointly file an application to get those things summoned here, the postal ballots. We'll ask the authorities to produce the postal ballots before this court for the purpose of inspection. And on that day itself, it can be relooked into. May not be exactly using the word recounting.
That is what.
That's why what we do is may not <laughs> exactly the recounting. I will look at it. ಇಲ್ಲಿ ಈವನ್ ಅದರ್ವೈಸ್ ಎವಿಡೆನ್ಸ್ ಅಲ್ಲಿ ನೀವು ಕೇಳಿದ್ರೆ ತರಲೇಬೇಕಲ್ವಪ್ಪ, ನಾವು ನೋಡ್ಲೇಬೇಕಲ್ಲಪ್ಪ. ಅದನ್ನ ಈಗಲೇ ಮಾಡ್ಬಿಡೋಣ. ಮಾಡ್ಬಿಟ್ರೆ ಒಂದ್ ಸ್ಟೇಜ್ ಮುಗ್ದೋಗುತ್ತೆ. I think we'll be first in the nation to pass an order in the very same election year. <laughs> Dispute could be settled.
ಅವ್ರು ಬೇರೆ ಗ್ರೌಂಡ್ಸ್ ಇದೆ.
ಆ ಗ್ರೌಂಡ್ಸ್ ಎಲ್ಲ ಇದೆ, ಅವೆಲ್ಲ ಹಾಕ್ಬೇಕು ಅಂತ ಹಾಕಿದ್ದಾರೆ. ಕ್ರಕ್ಸ್ ಆಫ್ the ಮ್ಯಾಟರ್ಗೆ ನಾನು ಬಂದ್ಬಿಟ್ಟಿದ್ದೆ. ಒಳ್ಳೆ ಚೆನ್ನಾಗಾಯ್ತಲ್ಲ. Result would not have been announced. Number of votes, actual franchise that has, no, sir, actual number of votes that has been exercised by the franchise and the total number of votes counted are tallied, and thereafterwards your agent has signed and your candidate has signed. Don't say all those things before this court. Sir, you are representing an elected, electric, no, please. You are representing a person who contested the election, who signed the necessary declaration after the counting, after having been satisfied not only by himself, but also the agent that has been duly appointed by your party. So there is a sanctity for all that. ನೀವು ಅವತ್ತಿನ ದಿವಸ number of votes casted, number of votes invalid ಅಥವಾ ನೋಟ್ ಅನ್ನೋ ಏನೋ, number of votes secured by the candidate, number of votes secured by the candidate number two and so on and so forth, ultimately tallied.
17,033 ಅಂದ್ರೆ 17,033 ಟ್ಯಾಲಿ ಆಗೋಗಿದೆ. ಅದ್ರಲ್ಲೇನೋ ಪ್ರಶ್ನೆ ಇಲ್ಲ. ಆ ಪ್ರಶ್ನೆ ಎಲ್ಲ ಇಲ್ಲೆಲ್ಲ ಬರಲ್ಲ. ಆ ತರ ಎಲ್ಲ ಕೇಳೋ ಪ್ರಶ್ನೆ ಇಲ್ಲ.
215 ಬೂತ್ನಲ್ಲಿ ಎಷ್ಟು ವೋಟ್ ಅವತ್ತು ರೆಕಾರ್ಡ್ ಆಗಿದೆ, ಎಷ್ಟು ಬೂತ್ ಕೌಂಟ್ ಆಗಿದೆ, ಟಾಲೀಸ್.
That's exactly what I'm telling him. So ಅವೆಲ್ಲ ಎರಡು ಎರಡು ಯಾವ್ದೋ ಮಾಡ್ಲಿಲ್ಲ, ಅವೆಲ್ಲ ಮಾಡಿಲ್ಲ, ಇವೆಲ್ಲ ಬಿಟ್ಬಿಡ್ಬೇಕು. Such grounds will be tackled by the court with all seriousness, and if necessary, such practices, such grounds taking frivolous in nature will also be properly dealt by imposing the suitable cost. Let your client be aware of it. See, I am not saying, you will not be. Your client be aware of it. If he wants to urge such grounds, pleading is different. Urging it before the court, no, no, please. You can plead, sir. There is no bar for pleading it. But if it ultimately found to be a frivolous one, waste of time of the court, it will be dealt with all seriousness is what I am trying to tell you. So ಅದನ್ನ ತಮ್ಮ ಕಕ್ಷಿಗಾರರಿಗೆ ತಿಳಿಸಿ, ಸರಿಯಾದ ರೀತಿಯಲ್ಲಿ ಯಾವುದನ್ನ ಅರ್ಜ್ ಮಾಡಬೇಕು, ಯಾವುದನ್ನ ಬಿಡಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು. ಅದಾದ್ಮೇಲೆ ಅವರು ಇಲ್ಲ ಮಾಡ್ಕೊಡಿ ಸರ್, ನಮ್ಗೆ ನೋಡ್ಲೇಬೇಕು, ನಮ್ಗೆ ಆ ಗ್ರೌಂಡ್ ಮೇಲೆ ಆನ್ಸರ್ ಬೇಕು ಅಂದ್ರೆ ಬರೆಯೋಣ. ಭಯವೇ ಏನಾದ್ರು ಭಯವೇ ಅದನ್ನ ಡೀಲ್ ಮಾಡೋದಕ್ಕೆ? ಎಂಥದ್ದು ಇಲ್ಲ. ಅದು ಅಲ್ಟಿಮೇಟ್ಲಿ ಅದನ್ನ ಆ ತರದ್ದು ನೀವು ತಕೊಂಡಿರ್ತಕ್ಕಂಥದ್ದು ಫ್ರಿವಲಸ್ ಅನ್ಸಿದ್ರೆ, such frivolous pleas will also have to be properly shunned by imposing the necessary and actual cost, exemplary. ಸುಮ್ಮನೆ ಯಾರು ಏನನ್ನ ಬಾಯಿಗೆ ಬಂದಂತ ಕತ್ಲಲ್ಲಿ ಬಾಣ ಬಿಡೋದಲ್ಲ. ಇದು ಟಿವಿ ಇಂಟರ್ವ್ಯೂ ಅಲ್ಲ. ಅಲ್ಲಿ ಬೇಕಾದ್ರೆ ಬೇಕಾದ್ ಹೇಳ್ಕೊಬೋದು ನೀವು, ಹೇಳೋರಿಲ್ಲ ಕೇಳೋರಿಲ್ಲ. ಅವ್ರು ಹಾಕಿದ್ದಾರೆ ನೋಡಿ, ಇದರಲ್ಲಿ ಬಾಂಬೆ ಹೈಕೋರ್ಟ್ ನಲ್ಲಿ ನೂರ್ ನೂರ್ ಕೋಟಿಗೆ ಹಾಕಿದ್ದಾರೆ. ಯಾಕಂದ್ರೆ ಮ್ಯಾಕ್ಸಿಮಮ್ ಕೋರ್ಟ್ ಫೀ ಅಲ್ಲಿ ಅಷ್ಟೇನೆ, ಅದಕ್ಕೋಸ್ಕರ ಹಾಕಿದ್ದಾರೆ. ಹಿಂದೆ ಇಲ್ಲೂ ಹಾಕಿದ್ರು ನಮ್ಮ ಸಿಟಿ ಸಿವಿಲ್ ಕೋರ್ಟ್ ನಗಡೆಗೆ ಅವರು, ಇವರು that advocate and politician ಅವರು, what is that Tamil Nadu man, he has filed against Jayalalithaa. I think after death of Jayalalithaa, the suit has been <laughs> abated. ಇದನ್ನ ಅಡ್ವೊಕೇಟ್ ಪಾರ್ಟಿ ಇನ್ ಪರ್ಸನ್ ಆರ್ಗ್ಯುಮೆಂಟ್ ಮಾಡ್ತಾರಲ್ಲ, what is his name? Subramanian. Subramanya Swamy. He had filed a suit. He had come and argued in party in person before the city civil court, court hall number 15. Venkatrao ಕೇಳಿದ್ರು, ಇದರಲ್ಲಿ ಒಂದು ಇಶ್ಯೂ ಬರುತ್ತಲ್ಲ ಮಿಸ್ಟರ್ ಸ್ವಾಮಿ ಅಂದ್ರು. ಏನು ಅಂದ್ರು? ನಿಮ್ಮ ಮಾನ ಮೊದ್ಲೆಷ್ಟಿತ್ತು, ಈಗ ಎಷ್ಟು ಹೋಯ್ತು ಅಂತ. ಸಿ, ಡಿಫಮೇಶನ್ ಅಲ್ಲಿ ಅದೇ ತಾನೆ, ಮೆಷರ್ಮೆಂಟ್ ಇಲ್ವಲ್ಲ. So it's estimated damage ತಾನೆ. ಸೊ ಕೋರ್ಟ್ ಫೀ ಮೇಲೆ ಫಸ್ಟ್ ಕ್ವಶನ್ ಇದ್ದಿದ್ದು ಅವಾಗ, ಎಷ್ಟು ಕೊಡ್ತೀರಾ ಅಂತ.
You see, those are all the issues. If you go by strict rules of pleadings, ಇದೇ ಬರೋದು. ಅದ್ರ ಮೇಲೆ ಏನೋ ಆಯ್ತು, ಪ್ರಿಲಿಮಿನರಿ ಇಶ್ಯೂ ಅಂತ ಆಯ್ತು, ಹೈಕೋರ್ಟ್ಗೆ ಬಂತು, ವಾಪಸ್ ಹೋಯ್ತು, ಏನೇನೋ ಆಯ್ತು, ಕೊನೆಗೆ by death of the defendant, I think it has come to an end. The cause has come to an end. Many defamation cases will reach that way. Many, most. So ಆ ಥರ ಎಲ್ಲ ಏನೇನೋ ಹೇಳೋದಲ್ಲ, ಅವ್ರು ನೂರ್ ನೂರು ಕೋಟಿಗೆ ಹಾಕ್ಬಿಟ್ಟಿದ್ದಾರೆ ಟಿವಿ ಇಂಟರ್ವ್ಯೂನಲ್ಲಿ. ಯಾರೋ ಸಮ್ ಇವರು ಯಾರು ಬಾಂಬೆನಲ್ಲಿ ಇರ್ತಕ್ಕಂಥ elected representative of your party BJP recently, yes, Kirit Somaiya. If I am not mistaken, it is Mr. Kirit Somaiya who has filed a case, 100 crores against that TV channel and that ಯಾರೋ ಕರಸ್ಪಾಂಡೆಂಟ್ ಅವ್ರ ಮೇಲೆ ಇರುತ್ತೆ ಕೇಸು. ಎಲ್ಲ luxurious litigations. Election petition is not a luxurious litigation. We are spending lot of time, public time and money. So ತಾವು ಅರ್ಜಿ ಮಾಡಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ. I am just putting you on guard because we are in the initial stages of framing the issues. ತಾವು ನೋಡ್ಕೊಂಡು ಅದನ್ನೆಲ್ಲ ಹೇಳ್ಕೊಳ್ಳಿ. ಆ ಇಶ್ಯೂ ಸರ್ವೈವ್ ಆಗುತ್ತಾ? ಅದಕ್ಕೆ ಸರ್ವೈವ್ ಮಾಡ್ಬೇಕಾದ್ರೆ ನನಗೆ ಇರಬೇಕಾದಂತ ಮೆಟೀರಿಯಲ್ ಇದೆಯಾ? ಅದನ್ನ ಹೆಂಗ್ ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ತೀನಿ? ಅವೆಲ್ಲ ತಾವು ನೋಡ್ಕೋಬೇಕಾಗತ್ತೆ. ಗೊತ್ತಾಯ್ತಲ್ಲ? ತಾವು ನೋಡ್ಕೊಂಡು ತಮ್ಮ ಕಕ್ಷಿಗಾರರು ತಿರ್ಗಾ ಇಚ್ಛೆ ಪಟ್ರೆ ಅದನ್ನ ಒಂದು ಇಶ್ಯೂ ತೆಗೆದುಕೊಳ್ಳೋಣ. And ultimately, if he fails, he has to meet the cost, that's all. And cost will not be 100,000. 100 ರೂಪಾಯಿ, 1,000 ರೂಪಾಯಿನಲ್ಲೆಲ್ಲ ಕಾಸ್ಟ್ ಹಾಕೋ ಕಾಲ ಹೊರಟೋಯ್ತು. The courts are now to impose such cost whereby it should actually meet the contingency where such people are again deterred to approach the court with such frivolous pleas in future. ಅದನ್ನ ತಿಳ್ಕೊಬೇಕು. ಯಾರೇ ಇರ್ಲಿ, ಇವ್ರಾರು ಇರ್ಬೋದು, ಅವ್ರಾರು ಇರ್ಬೋದು. ಇಂತಹ ಏನೋ ಒಂದು ಹಾಕೋಣ, ಕೋರ್ಟ್ ಒಂದ್ ಇರ್ಲಿ, ಒಂದ್ ನಾಲ್ಕೈದು ವರ್ಷ ಇರ್ಲಿ ಅನ್ನೋ ಭಾವನೆ ತಪ್ಪು. Time has come where the judiciary has to act and repose the confidence in the minds of the general public that such petitions will also be disposed of well within a reasonable time where the public memory is still green. In fact, timeline ಕೊಟ್ಟಿರೋದು ಎಲೆಕ್ಷನ್ ಪೆಟಿಷನ್ಸ್ ತೀರ್ಮಾನ ಮಾಡೋದಕ್ಕೆ ಅದೇ ಉದ್ದೇಶ. ಸೊ ಇದನ್ನ ತಾವು 9ನೇ ತಾರೀಕು ಹಾಕಿ